ಶತ್ರುವಿನ ಶತ್ರು ಮಿತ್ರ ಎನ್ನುವಂತೆ ಡಿಸಿಎಂ dk shivakumar ಕಂಡ್ರೆ ಕೆಂಡ ಕಾರುವ ಶಾಸಕ ಮುನಿರತ್ನ ಸಿಎಂ Siddaramaiah ರನ್ನ ಹಾಡಿ ಹೊಗಳಿದ್ದಾರೆ. ನಿನ್ನೆ ಬೆಂಗಳೂರಿನ ಮಲ್ಲತ್ತಹಳ್ಳಿಯ ಕಲಾಗ್ರಾಮದಲ್ಲಿ ಕನಕ ಕಾವ್ಯ ದೇವಿಗೆ ಕನ್ನಡ ನಾಡು ನುಡಿ ಉತ್ಸವ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಿಎಂ Siddaramaiah, ಶಾಸಕ ಮುನಿರತ್ನ ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಮುನಿರತ್ನ ಸಿಎಂ Siddaramaiah ಅವರನ್ನು ಅಣ್ಣ ಎಂದು ಕರೆದಿದ್ದು ಆಡಿ ಹೊಗಳಿದ್ದಾರೆ. ಅಣ್ಣ, ಈ ರಾಜ್ಯಕ್ಕೆ ಒಂದು ಜ್ಯೋತಿಯಾಗಿ ಬೆಳಕು ಕೊಡುತ್ತಿದ್ದೀರಾ, ಬೆಳಕು ಕೊಡಿ, ಈ ಜ್ಯೋತಿ ನಿರಂತರವಾಗಿ ಬೆಳಗುತ್ತಿರಲಿ ಎಂದು ಹೇಳಿದ್ದಾರೆ. ಸಿಎಂ Siddaramaiah ಕೂಡ ಮುನಿರತ್ನ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಜೊತೆಗೆ ಶಾಸಕ ಮುನಿರತ್ನ ನಮ್ಮ ಪರವಾಗಿ ಇದ್ದಾನೆ, ಆತ ಬಿಜೆಪಿಯಲ್ಲಿದ್ರೂ ನಮ್ಮವನು, ಆದರೆ ಅವನನ್ನ ನನ್ನ ಪರವಾಗಿರಲು ಬಿಡಲ್ಲ ಎಂದು ಹೇಳಿದ್ದಾರೆ. ಕೆಲ ದಿನಗಳ ಹಿಂದೆ ಜೆಪಿ ಪಾರ್ಕ್ನಲ್ಲಿ ಡಿಕೆಶಿ ಮುನಿರತ್ನ ನಡುವೆ ಬಿಗ್ ಫೈಟ್ ನಡೆದಿತ್ತು. ನನ್ನನ್ನು ಕೊಲ್ಲಲು ಪುಡಿ ರೌಡಿಗಳನ್ನು ಕರೆಸಿದ್ದಾರೆ, ಪೊಲೀಸರು ಇಲ್ಲದಿದ್ರೆ ನನ್ನನ್ನು ಕೊಲ್ಲುತ್ತಿದ್ರು ಅಂತ ಮುನಿರತ್ನ ಗಂಭೀರ ಆರೋಪ ಮಾಡಿದ್ದಾರೆ. ಈ ಮಧ್ಯೆ ಸಿಎಂ Siddaramaiah ಮುನಿರತ್ನ ಪರಸ್ಪರ ಹೊಗಳಿಕೊಂಡಿದ್ದಾರೆ. ಅದು ಕೂಡ ನವೆಂಬರ್ ಕ್ರಾಂತಿ ಚರ್ಚೆ ಕಾವೇರುತ್ತಿರುವ ಹೊತ್ತಲ್ಲಿ. ಇಂಥ ಬೆಳವಣಿಗೆ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.